Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜಣ್ಣ ಅವರ ಮನಸ್ಸು ಗೆಲ್ಲಲು ಹಳೆ ದಿನಗಳನ್ನು ನೆನಪಿಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಹಳೆ ದಿನಗಳನ್ನ ನೆನಪಿಸಿ ರಾಜಣ್ಣ ಅವರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮನವೊಲಿಕೆ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ರಾಜಣ್ಣ ಅವರ ಮನಸ್ಸನ್ನ ಗೆಲ್ಲಲು ಹಳೆ ದಿನಗಳನ್ನ ನೆನಪಿಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಹಳೆ ದಿನಗಳನ್ನ ನೆನಪಿಸಿ ರಾಜಣ್ಣ ಅವರ ಮನವೊಲಿಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ ಡಿಸಿಎಂ ಡಿಕೆಶಿ? ಯೂತ್ ಕಾಂಗ್ರೆಸ್ ದಿನಗಳನ್ನ ನೆನಪಿಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ನಾವಿಬ್ರು ಹಳೆಯ ಸ್ನೇಹಿತರು, ನೆನಪಿರಲಿ ಅಂತ ಹೇಳಿ ಡಿಕೆಶಿ ಅವರು ಹೇಳಿದ್ದಾರೆ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಲು ನಾನು ಸಹಾಯವನ್ನ ಮಾಡಿದ್ದೆ, ಅದು ನಿಮ್ಗೆ ನೆನಪಿದ್ಯಾ ಅಂತ ಹೇಳಿದ್ದಾರೆ. ಹೀಗಿರುವಾಗ ರಾಜಕೀಯ ವಿರೋಧ ಯಾಕೆ ಎನ್ನುವ ಪ್ರಶ್ನೆಯನ್ನ ಮಾಡಿದ್ದಾರೆ ಡಿಕೆಶಿ. ಸಿದ್ದರಾಮಯ್ಯ ಬರುವ ಮೊದಲೇ ನಾವಿಬ್ರು ಕೂಡ ಸ್ನೇಹಿತರಾಗಿದ್ವಿ. ಎರಡ್ ಸಾವಿರದ ನಾಲ್ಕರ ಬಳಿಕ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಬಂದಿದ್ದಾರೆ, ನಾವಿಬ್ರು ಕೂಡ ಮೊದಲಿಂದಲೂ ಕೂಡ ಫ್ರೆಂಡ್ಸ್ ಅಂತ ಹೇಳಿ D C M D K Shivakumar ಅವರು ರಾಜಣ್ಣ ಅವರ ಮನವೊಲಿಸೋ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಅಂದ್ರೆ ಕೆ ಎನ್ ರಾಜಣ್ಣ ಅವರು ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿ, ಇಬ್ರು ಕೂಡ ಆಪೋಸಿಟ್ ಆಗಿ ಇದ್ದಂತಹ ವ್ಯಕ್ತಿಗಳು. ಅಂದ್ರೆ D C M D K Shivakumar ಹಾಗೂ ಈ ಕೆ ಎನ್ ರಾಜಣ್ಣ ಏನಿದ್ದಾರೆ, ಇಬ್ರು ಕೂಡ ಆಪೋಸಿಟ್ ಆಗಿ ಇದ್ದಂತಹ ವ್ಯಕ್ತಿ. ಈ ಹಿಂದೆ ರಾಜಣ್ಣ ಅವರು ಕೂಡ ಸಾಕಷ್ಟು ಬಾರಿ ಸಾಕಷ್ಟು ವಿಚಾರಗಳ ಬಗ್ಗೆ D C M D K Shivakumar ಬಗ್ಗೆ ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸಿದ್ರು. ರಾಜಣ್ಣ ಜೊತೆಗೆ ಆತ್ಮೀಯವಾಗಿ ಮಾತನಾಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ನಮಗೆ ಎಲ್ಲಿ ಗೌರವ ಇದೆಯೋ ಅಲ್ಲಿ ನಾವು ಇರ್ತೇವೆ. ಡಿಕೆ ಶಿವಕುಮಾರ್ ಮಾತಿಗೆ ಕೆ ಎನ್ ರಾಜಣ್ಣ ಅವರು ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ ಈ ಇಬ್ಬರು ನಾಯಕರ ಭೇಟಿ. ತಮ್ಮ ಸ್ಥಾನಮಾನದ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ, ಹೈಕಮಾಂಡ್ಗೆ ಒಪ್ಪಿಸಿ ಎಂದು ಡಿಕೆಗೆ ರಾಜಣ್ಣ ಅವರು ಹೇಳಿದ್ದಾರೆ. ಹೈಕಮಾಂಡ್ ಹೇಳಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಡಿಕೆ ಶಿವಕುಮಾರ್ಗೆ ಕೆ ಎನ್ ರಾಜಣ್ಣ ಇದೀಗ ಸ್ಪಷ್ಟಪಡಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಏನು ಅಂತ ಅಂದ್ರೆ, ಪದೇ ಪದೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಜಣ್ಣ ಅವರನ್ನ ಭೇಟಿ ಮಾಡ್ತಾ ಇರೋದು ಯಾಕೆ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಅನಂತ್. ಎಸ್ ಅನಂತ್, ಈಗ ರಾಜಣ್ಣ ಅವರು ಏನಿದ್ದಾರೆ ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ವ್ಯಕ್ತಿ. ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪದೇ ಪದೇ ರಾಜಣ್ಣ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಏನಿರಬಹುದು ಡಿಕೆ ಅಜೆಂಡಾ?
ತೇಜಸ್ವಿನಿ, ಏನು ಈ ರಾಜ್ಯ ರಾಜಕಾರಣದಲ್ಲಿ ಈ ಒಂದು ಕ್ರಾಂತಿ ಬಗ್ಗೆ ಅಂದ್ರೆ ನವೆಂಬರ್ ಕ್ರಾಂತಿ ಬಗ್ಗೆ ಮೊದಲನೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ ಕೆ ಎನ್ ರಾಜಣ್ಣ ಅವರು. ಅಂದ್ರೆ ಬಹುಶಃ ಏನು ಈ ಹಿಂದೆ ನಾವು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಸಾಕಷ್ಟು ಸ್ಟೇಟ್ಮೆಂಟ್ ಅನ್ನ ನೋಡಿದ್ವು ನಾವು. ಏನು ಡಿ ಕೆ ಶಿವಕುಮಾರ್ ಅವರು ಕೂಡ ಏನು ಸಿದ್ದರಾಮಯ್ಯ ಅವ್ರ ಜೊತೆ ಎರಡು ಡಿನ್ನರ್ ಮೀಟಿಂಗ್ ಆಯ್ತು. ಆ ಮೀಟಿಂಗ್ ಆದ ನಂತರದಲ್ಲಿ ಆ ಏನು ಸ್ಟೇಟ್ಮೆಂಟ್ ಅನ್ನು ಕೊಡುವ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು. ಏನಂತ, ಈ ಒಂದು ಪವರ್ ಶೇರಿಂಗ್ ವಿಚಾರ ಅದನ್ನ ಮಾಧ್ಯಮದ ಎದುರುಗಡೆ ಆಗಿರುವಂತ ಬಹಿರಂಗವಾಗಿ ಎಲ್ಲೂ ಹೇಳಿಕೆ ಹೇಳು ಹೇಳುವಂತ ವಿಚಾರ ಅಲ್ಲ, ಅದು ನಾಲ್ಕೈದು ಜನರ ಮುಂದೆ ಚರ್ಚೆ ಆಗಿರುವಂತಹ ಒಂದು ವಿಷಯ ಅಂತ ಹೇಳಿದ್ರು. ಬಹುಶಃ ಆ ಒಂದು ಆ ನಾಲ್ಕೈದು ಜನರ ಜೊತೆ ಈ ಒಂದು ಪವರ್ ಶೇರಿಂಗ್ ವಿಚಾರ ಚರ್ಚೆ ಆಗಿರೋದು ಆ ರಾಜಣ್ಣ ಅವ್ರಿಗೂ ಕೂಡ ಗೊತ್ತಿದೆ. ಬಟ್ ಬಹಿರಂಗವಾಗಿ ಯಾರು ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇಲ್ಲ. ಏನು ಸಿಎಂ ಮತ್ತೆ ಡಿ ಸಿ ಎಂ ಅನ್ನ ಹೊರತುಪಡಿಸಿ ಆ ಎಲ್ಲೂ ಕೂಡ ಬಹಿರಂಗವಾಗಿ ಪವರ್ ಶೇರಿಂಗ್ ವಿಚಾರವನ್ನ ಮಾತಾಡ್ತಾ ಇಲ್ಲ. ಆದ್ರೂನು ಕೂಡ ಇಂತಹ ಒಂದು ಸಂದರ್ಭದಲ್ಲಿ ರಾಜಣ್ಣ ಅವರು ಮೊದಲಿಗೆ ಹೇಳಿದ್ದಂತವ್ರು ನವೆಂಬರ್ ಕ್ರಾಂತಿ ಆಗುತ್ತೆ ನೋಡ್ತಾ ಇರಿ ಅಂತ ಹೇಳ್ಬಿಟ್ಟು. ಬಟ್ ಆ ಕ್ರಾಂತಿಗೆ ಸಾಕಷ್ಟು ರೆಕ್ಕೆ ಪುಕ್ಕವನ್ನ ಕೊಟ್ಟಂತದ್ದು ಈ ಕುರ್ಚಿ ಗುದ್ದಾಟ. ಅದಕ್ಕೆ ಸಂಬಂಧಪಟ್ಟಂಗೆ ಹಲವಾರು ಬಾರಿ ಆ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಡೆಲ್ಲಿಗೆ ಹೋಗಿದ್ದಂತ ಸಂದರ್ಭಗಳು, ಅಲ್ಲಿ ಚರ್ಚೆ ಆಯ್ತು, ಅಲ್ಲಿ ಮೀಟಿಂಗ್ ಆಯ್ತು. ಆನಂತರ ಆ ಡೆಲ್ಲಿ ಹೈಕಮಾಂಡ್ ಅವರು ಡೆಲ್ಲಿಯಿಂದ ನೇರವಾಗಿ ಇವ್ರಿಗೇನೆ ಒಂದು ಮೆಸೇಜ್ ಅನ್ನ ಕೊಟ್ರು, ಇಲ್ಲ ಇದನ್ನ ಸಮಸ್ಯೆನ ನೀವೇ ಬಗೆಹರಿಸ್ಕೊಳ್ಳಿ, ಅಲ್ಲೇ ಬಗೆಹರಿಸ್ಕೊಳ್ಳಿ, ಮೊದ್ಲು ನೀವು ಆ ಏನು ಈ ಒಂದು ವಿಚಾರವನ್ನ ಆ ಪ್ರತಿಪಕ್ಷಗಳು ಯಾವಾಗ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಕ್ಕೆ ಶುರು ಮಾಡಿದ್ವು, ಈಗ ಇಂತಹ ಒಂದು ಆ ಊಹಾಪೋಹಗಳಿಗೆ ಅವಕಾಶ ಮಾಡಿಕೊಡದ ರೀತಿನಲ್ಲಿ ನೀವು ಇರಿ ಅಂತೇಳಿ ಮೆಸೇಜ್ ಅನ್ನು ಕೊಟ್ಟಾಗ ಆ ಮೊದಲನೇ ಮೊದಲನೇದಾಗಿ ಸಿಎಂ ಮತ್ತೆ ಡಿ ಸಿ ಎಂ ಇಬ್ಬರನ್ನು ಕೂಡ ಒಂದು ಈ ಒಂದು ವಿಚಾರವನ್ನ ಅಂದ್ರೆ ಈ ಒಂದು ಕನ್ಫ್ಯೂಷನ್ಸ್ ಗೆ ಆ ತೆರೆ ಎಳಿಬೇಕು ಅನ್ನೋ ನಿಟ್ಟಿನಲ್ಲಿ ಡಿನ್ನರ್ ಪಾರ್ಟಿ ಡಿನ್ನರ್ ಮೀಟಿಂಗ್ ಕೂಡ ಆಗೋಯ್ತು. ಇದಕ್ಕೆ ಇದರ ಜೊತೆಗೆ ನಿನ್ನೆ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಮಾತು ಹೇಳಿದ್ದಾರೆ, ಇದನ್ನೆಲ್ಲ ನಾವು ಹೈಕಮಾಂಡ್ ಅವರು ನಾವು ಬಗೆಹರಿಸೋದಲ್ಲ, ಇದನ್ನ ಸ್ಟೇಟ್ ಲೀಡರೇ ಇಲ್ಲೇ ಅದು ಬಗೆಹರಿಸ್ಕೋಬೇಕು ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಮತ್ತೆ ಇದಕ್ಕೆ ಆ ಸಿದ್ದರಾಮಯ್ಯನವರು ಕೂಡ ಮೈಸೂರಿನಲ್ಲೂ ಕೂಡ ಹೇಳಿದ್ದಾರೆ, ಹೌದು ಅವ್ರು ಹೇಳಿದ್ರಲ್ಲಿ ಏನ್ ತಪ್ಪೇನಿಲ್ಲ, ನಾವು ಅದನ್ನ ಆ ಸಹಜವಾಗಿನೇ ಅವರು ಹೇಳಿದ್ದಾರೆ. ಜೊತೆಗೆ ಇನ್ನೊಂದ್ ಮಾತನ್ನ ಹೇಳಿದ್ರೆ, ಇನ್ನು ಪಾರ್ಟಿಗಿಂತ ಯಾರು ದೊಡ್ಡವರಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ಅದಕ್ಕೆ ಬದ್ಧವಾಗಿದೀವಿ ನಾವು, ಅಂದ್ರೆ ಹೈಕಮಾಂಡ್ ಯಾವುದೇ ತೀರ್ಮಾನವನ್ನ ತಗೊಂಡ್ರು ಕೂಡ ನಾವಿಬ್ರು ಬದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಡಿ ಸಿ ಎಂ ಮತ್ತೆ ಡಿ ಕೆ ಸಿ ಎಂ ಇಬ್ಬರು ಕೂಡ ಹೇಳಿರುವಂತದ್ದು. ಇದ್ರ ಜೊತೆಗೆ ನೀವು ಕೇಳಿದ ಪ್ರಶ್ನೆ ಏನು, ರಾಜಣ್ಣ ಅವ್ರನ್ನೇ ಪದೇ ಪದೇ ಯಾಕೆ ಭೇಟಿ ಮಾಡ್ತಾರೆ ಅಂದ್ರೆ, ಬೇರೆ ನಾಯಕರಿಗೆ ಹೋಲಿಕೆ ಮಾಡಿದಾಗ ರಾಜಣ್ಣ ಅವರೇ ಅತಿ ಹೆಚ್ಚಾಗಿ ಡಿ ಕೆ ಶಿವಕುಮಾರ್ ವಿರುದ್ಧ ಮಾತನಾಡಿದಂತದ್ದು.
ಓಕೆ
ಇದೇ ವಿಚಾರವಾಗಿನೇ ಸಾಕಷ್ಟು ಸ್ವಲ್ಪ ರಾಜಣ್ಣ ಅವರನ್ನ ವಿಶ್ವಾಸಕ್ಕೆ ತಗೊಂಡ್ರೆ ಮುಂದಿನ ನಮ್ಮ ಒಂದು ದಾರಿ ಈಸಿ ಆಗ್ಬೋದು ಅನ್ನೋ ಒಂದು ಮಟ್ಟನೂ ಇರ್ಬೋದು. ಜೊತೆಗೆ Apex Bank election chairman election ಇರೋದ್ರಿಂದಾಗಿ ಆ ಒಂದು ಹಿನ್ನೆಲೆಯನ್ನು ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ. ಬಟ್ ರಾಜಣ್ಣ ಅವ್ರನ್ನ ಅತಿಯಾಗಿ ವಿಶ್ವಾಸ ತಗೊಂಡ್ರೆ ಸಮಸ್ಯೆ ಇರಲ್ಲ, ಮತ್ತೆ ಒಂದಷ್ಟು ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡ್ಬೋದು ಅನ್ನೋ ದೃಷ್ಟಿಯಿಂದಾಗಿ ಆ ಭೇಟಿಯಾಗಿದ್ದಾರೆ ತೇಜಸ್ವಿನಿ.
ಓಕೆ ಧನ್ಯವಾದ ಅನಂತರಾಮಯ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.